ಮಾಡೋಣ ಮಾಡು ಮಾಡು ಮಾಡಬೇಕು ಅಂತ ನಾನು ಕಾಯ್ತಾ ನೀನು ಮಾಡು ಬೈತಾ ಇದೆಯಾ ಎಲ್ಲ ಮಾಡು ಹೌದು ನೀನು ವೀಡಿಯೊನೇ ಬಿಟ್ಟಿದೆಯಲ್ಲ ತೂಳ ಅಂತ ಕರ್ನಾಟಕ ಎಷ್ಟು ಜನ ಕರ್ನಾಟಕ ಎಷ್ಟು ಜನ ಯಾರು ಮೇಡಮ್ಮ ಹೌದು ಒಂದು ಪ್ರಮೋಷನ್ ಇತ್ತು ಪ್ರಮೋಷನ್ ಅಪ್ಪ ಅದು ಬಟ್ಟೆ ಅಂಗಡಿದು ఆ ఎల్లیده అంగడి అది బన్శంక్రే ఇదేలా మేడం వన్ సర్కిల్ ಇದೆ గాంధీ సర్కిల్ ಅಂತ ఆ సర్కిల్ లెఫ్ట్ ఎల్లే ಇದೆ సర్కిల్ బన్శంక్రేక్రా గాంధీ సర్కిల్ ಬರదే ఇల్వల ఇదేలా మేడం ಅಲ್ಲಿ ఆటో స్టాండ్ ఇంద్రానగర్ సర్కిల్ ఇదే ఆ అదే గాంధీ సర్కిల్ అంటారు ಅದకి హహ ఆ మేడం నేను నా ఒబ్లే ಬರಬೇಕప్ప నేను ఒబ్ಳಿಗೆ 10000 తగొంతేని

హిందీ ము

शान से बात करने वाली मैं किसी भी झुक को बात करती नहीं मालूम कर पूरी दुनिया से उठ को शान से बात करने वाली मई शान से बात उठते पूरी दुनिया मेरे पीछे कभी भी देखो ये बाइक बच्ची को तुम्हें क्या करो समझ को बात कर रही सो तो। क्या मैं देख रही तुम्हारे ट्रोल कर रही सो हिंदुओं करती कर्नाटक वाले कन्नड़ वाले कैसे इज्जत से बात करती है तुम्हें कहीं सबसे तुझे खा को नहीं हूँ तुम्हारा तुम्हें भी फैमिली वाली छे क्या वैसे मिलक बात करना बात कर देखो तुम्हें आजे वाले वाले बात करने को बच्चे बात कर रहे हैं तुम्हें बात करे जा

ಭದ್ರಾವತಿ ಜನರೇ ಜನರು ನಿಮ್ಗೆ ಸಪೋರ್ಟ್ ಕೊಡ್ತಾರೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಯಾವ ತರ ಮರ್ಯಾದೆ ಕೊಡ್ಬೇಕು ಅದನ್ನ ಮರ್ಯಾದೆ ಕೊಡಪ್ಪ ಹೆಣ್ಮಕ್ಳಿಗೆ ಮರ್ಯಾದಿರಪ್ಪ ನಿಮ್ಮ ತಂಗಿ ಯಾರು ಕಳ್ಸಿರಪ್ಪ ಹೆಣ್ಮಕ್ಳಿಗೆ ಗೌರವ ಕೊಡ್ಬೇಕಂತ ನಿಮ್ ಗೊತ್ತಿಲ್ಲಪ್ಪ ಅಲ್ಲ ರೇಷ್ಮಾ ನಾನ್ ರೇಷ್ಮಾ ಕೇಳಿಲಿ ನಾನು ಹೊಟ್ಟೆ ಮಾಡುವ ನಾನ್ ನಾನು ಶೂಟಿಂಗ್ ಕೆಲಸ ಮಾಡ್ತೀನಿ ಗೊತ್ತಾಯ್ತಾ ನಮ್ಮ ಕೂಡ ಸಾಗ್ಬೇಕು ನಮ್ಮ ಅತ್ತ ಮತ್ತೆ ಸಾಗಬೇಕು ಹದಿನೈದ್ ದಿನಕ್ಕೆ ನಾ ಸಾಕ್ತಾ ಇದ್ದೀನಿ ಮನೆ ವಿಷಯ ನನ್ಗ್ ಮಾತ್ರ ಗೊತ್ತು ನಿಮ್ಗೆ ಏನು ಗೊತ್ತಪ್ಪ ನನ್ನ ತಲೆ ಇಡ್ಕಿ ಕಲಿತೀರಲ್ಲ ಏನು ಕೊಡ್ತಾರ ಆತರ ತರ ಹೆಣ್ಮಕ್ಳಿಗೆ ಬ್ಯಾರ್ ಕಮೆಂಟ್ ಕೊಡ್ತೀಯಾ ನೀನು ಅಂತ ನಾನು ಕೇಳ್ಬೇಕು ಅಂತ ಇದ ಕರ್ನಾಟಕ ಜನತೆ ಕನ್ನಡ ಜನತೆ ನಮ್ಗೆ ಸಪೋರ್ಟ್ ಮಾಡಿ ನನ್ ಕೈ ಇರ್ದಿ ಎತ್ತಿ ನಂಗೆ ಅಕಸ್ಮಾತ್ ಆಗಿ ನೀನ್ ಈ ತರ ಹೇಳ್ತಾ ಇದೀಯಾ ಅಂತ ನಾನು ಒಂದು ರಿಣ್ಣು ಈ ಬಿಟ್ಟೆ ಹಾಕಿದ್ರೆ ಹಾಕಿದರೆ ನಿಡ್ತಾರ ಆ ಜನರು ಅಲ್ಲೇ ನಿಮಗೆ ಅಲ್ಲೇ ನಿಮಗೆ ಎಲ್ಲಿ ಏನು ಮಾಡಬೇಕು ಅದನ್ನ ಮಾಡ್ಬಿಡ್ತಾರೆ ಹೆಣ್ಮಕ್ಳಿಗೆ ಕರ್ನಾಟಕ ಹೆಣ್ಮಕ್ಳಿಗೆ ಹೆಂಗೆ ಗೌರವ ಕೊಟ್ಟು ಮಾತಾಡಬೇಕು ಅದನ್ನ ಕಲಿ ಒಂದು ಅಂತ ಹೇಳ್ತಾರ ನಾಚಿಕೆ ಮಾನ ಮರ್ಯಾದೆ ಹೆಣ್ಮಕ್ಳು ಮಧ್ಯ ಬಂದಿದ್ರೆ ನೀನು ಅದೇ ವಿಷಯ ನಿಮ್ಮ ಅಮ್ಮನಿಗೂ ನಿಮ್ಮ ಅಕ್ಕ ತಂಗಿಗೂ ನೀನು ಹೆಣ್ತಿಗೆ ಹೇಳ್ರಿ ನಿನ್ಗೆ ಹೆಂಗ್ ಆಚೆ ಆಗುತ್ತೆ ಏನು ಒಂದು ಹೆಣ್ಮಗುಗೆ ನೀನು ಒಂದು ಹೆಣ್ಮಗುಗೆ ಒಂದು ಗರ್ತಿಗೆ ಒಂದು ಗರ್ತಿ ನಾರಿಗೆ ನೀನ್ ಸೂರಾ ಮಾಡ್ಬೋದಾ ನೀನ್ ಸೂರಾ ಮಾಡಿದ್ರೆ ನೋಡ್ತೀನಿ ನಾನು ಒಬ್ಳು ಸಾಕು ನಾನು ಒಬ್ಬಳು ಸಾಕು ನಿಮಗೆ ರಕ್ತ ಕುಡಿಯೋಕೆ ನಂಬರ್ ಇಟ್ಕೊಂಡು ನಂದು ಕಳ್ತನದಿಂದ ಮಾತಾಡೋದಲ್ಲ ಯಾರು ಇಟ್ಕೊಂಡು ನಂಬರ್ ನೀನು ಕಳ್ತನಿಂದ ಮಾತಾಡ್ತಾರ ಪಾಪ ನವೀನ್ಗೆ ಏನೇನು ಆಗ್ತಿದ್ಯಾ ನೀನು ಕಟ್ಟಪ್ಪ ಅದು ಇದು ಅಂತ ಹೇಳ್ಬಿಟ್ಟು ಆದ್ರೆ ಯಾರು ಕೊಡೋವಾಗ ಒಂದು ಬೆಳ್ಳು ಒಬ್ರು ಮೇಲೆ ಎತ್ತ ನಾಲ್ಕು ಬೆಳೆ ನಿಮ್ಗೆ ಎತ್ತತೆ ಗೊತ್ತಾಯ್ತಾ ನಾವು ಉತ್ತರ ಕೊಟ್ಟಿಲ್ಲ ಕೊಟ್ಟಿದ್ದೆ ಆ ಅದು ನಿಮ್ಗೆ ಉತ್ತರ ಕೊಡತ್ತೆ నన్ను కనికీని ఆ దేవుడు కణమక్ హింక గౌరవ కొడుకు హెంట్ తోలు మాకు నోడి కలిబు ఇలా ముచ్చు ఇక గొప్పతా ఈ హణ్మక్ నీ నోడి కింద కళియా ఆ యొక్క మాట్లాడికే నూన్ ఫ్యు గొప్పతా నన్న ఫిలివ్ న్ మాట్తాయి ఏం రియల్ వస్తాయి నా ఒక్టింగ్ రియల్గూ నోడ్బుట్టు మాట్లాడే గొప్పతా ಏನು ಕಳ್ತನ ಮಾಡ್ತಾನೆ ಸೂಳ್ತಾನೆ ಮಾಡ್ತಾನೆ ನಾನು ಒಂದು ಆ್ಯಕ್ಟಿಂಗ್ ಇದ್ದೀನಿ ಅಂತಂದರೆ ನೀನು ಈ ಥರ ಎಲ್ಲ ತಪ್ಪು ಹೇಳೋದು ನನ್ನ ತಪ್ಪು ಗೊತ್ತಾಯ್ತಾ ಎಣ್ಣೆ ಮಾತಾಡ್ತೀನಿ ಅದನ್ನ ನೋಡುವ ಫಸ್ಟು ಕರ್ನಾಟಕ ಇದು ಇದು ಕನ್ನಡ ನಾಡಲ್ಲಿ ಹುಟ್ಟಿ ನಾವು ಕನ್ನಡ ಭೂಮಿ ಇದು ಗೊತ್ತಾಯ್ತಾ ಒಂದು ಹೆಣ್ಮಗುಗೆ ನೀನು ಎತ್ತಿ ಸ್ಥೂಳ ಅಂತ ಹೇಳ್ತೀನ ನಿಮಗೆ ನಾಚಿಕ ಮಾನ ಮರ್ಯಾದೆ ಏನು ಇಲ್ಲ ಏನು ಇಲ್ಲವೋ ನಿಮಗೆ ಅದು ಹೆಂಗೆ ಹೇಳ್ತೀಯಾ ನನಗೆ ಸ್ಥೂಳ ಅಂತ ಭಗವ ಅಂತ ಹೆಂಗೋ ಹೇಳ್ತೀಯಾ ನೀನು ಊರ ಅಂತ

ಏನ ನಿನ್ ಬಾಯಿ ಮಣ್ಣ ಇಡಪ್ಪ ನೀನ್ ಏನೋ ನನ್ನ ಮಾತಾಡ್ತೀಯಾ ನೀನ್ ನನಗೆ ಮಾತಾಡ್ತಿಯಲ್ಲ ತಲೆ ಹಿಡ್ತೀಯಾ ನೀನ್ ತಲೆ ಹಿಡ್ತಿದ್ಯಾ ನಾನು ಹಿಡ್ತೀನಿ ಮಾಡೋ ಮಾಡೋ ಹೆಂಗ ಬೈತಾ ಇದ್ಯಾ ಎಲ್ಲ ಮಾಡೋದು ಹೌದು ನೀನ್ ವಿಡೋದ ಬಿಟ್ಟಿದ್ಯಾಲ್ಲ ಸೂಳ ಅಂತ ಕರ್ನಾಟಕ ಎಷ್ಟು ಜನ ಹೆಣ್ಮಕ್ಳಿದಾರೆ ಜನ ಕರ್ನಾಟಕ ಹೆಣ್ಮಕ್ಳಿಗೆ ಎಷ್ಟು ಜನ